ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಈ ದಿನ ಜಿಎಸ್ಟಿಯಲ್ಲಿ ಎಷ್ಟು ವಿಧಗಳಿವೆ ಎಂಬುದನ್ನು ತಿಳಿಯುವ. ನಮ್ಮ ದೇಶದ ಜಿಎಸ್ಟಿಯಲ್ಲಿ ಮುಖ್ಯವಾಗಿ ಐದು ವಿಧಗಳಿವೆ. 1. ಸಿಜಿಎಸ್‌ಟಿ, ಇದು ಕೇಂದ್ರ ಸರ್ಕಾರ ವಿಧಿಸುವ ತೆರಿಗೆಯಾಗಿದೆ. ರಾಜ್ಯದ ಒಳಗಿನ ಸರಕು ಮತ್ತು ಸೇವೆಗಳ ಪೂರೈಕೆಯ ಮೇಲೆ ಇದನ್ನು ವಿಧಿಸಲಾಗುತ್ತದೆ. 2. ಎಸ್‌ಜಿಎಸ್‌ಟಿ, ಇದು ರಾಜ್ಯ ಸರ್ಕಾರ ವಿಧಿಸುವ ತೆರಿಗೆಯಾಗಿದೆ. ರಾಜ್ಯದ ಒಳಗಿನ ಸರಕು ಮತ್ತು ಸೇವೆಗಳ ಪೂರೈಕೆಯ ಮೇಲೆ ಸಿಜಿಎಸ್‌ಟಿ ಜೊತೆಗೆ ಇದನ್ನು ವಿಧಿಸಲಾಗುತ್ತದೆ. 3. ಐಜಿಎಸ್‌ಟಿ, ಇದು ಅಂತಾರಾಜ್ಯ ಸರಕು ಮತ್ತು ಸೇವೆಗಳ ಪೂರೈಕೆ ಅಥವಾ ಆಮದು, ರಫ್ತು ಮೇಲೆ ವಿಧಿಸುವ ತೆರಿಗೆಯಾಗಿದೆ. ಇದನ್ನು ಕೇಂದ್ರ ಸರ್ಕಾರ ವಿಧಿಸುತ್ತದೆ ಮತ್ತು ಸಂಗ್ರಹಿಸುತ್ತದೆ. ನಂತರ ಇದನ್ನು ರಾಜ್ಯಗಳೊಂದಿಗೆ ಹಂಚಿಕೊಳ್ಳುತ್ತದೆ. 4. ಯುಟಿಜಿಎಸ್‌ಟಿ, ಇದು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ, ಉದಾಹರಣೆಗೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಚಂಡೀಗಢ ಇತ್ಯಾದಿ, ರಾಜ್ಯದ ಒಳಗಿನ ಸರಕು ಮತ್ತು ಸೇವೆಗಳ ಪೂರೈಕೆಯ ಮೇಲೆ ಸಿಜಿಎಸ್‌ಟಿ ಜೊತೆಗೆ ವಿಧಿಸುವ ತೆರಿಗೆಯಾಗಿದೆ. 5. ಜಿಎಸ್‌ಟಿ ಕಾಂಪೆನ್ಸೇಷನ್ ಸೆಸ್, ಇದು ಕೆಲವು ನಿರ್ದಿಷ್ಟ ಸರಕುಗಳ ಮೇಲೆ, ಉದಾಹರಣೆಗೆ ತಂಬಾಕು ಉತ್ಪನ್ನಗಳು, ಐಷಾರಾಮಿ ಕಾರುಗಳು, ರಾಜ್ಯಗಳಿಗೆ ಜಿಎಸ್‌ಟಿ ಜಾರಿಯಿಂದ ಆದ ಆದಾಯ ನಷ್ಟವನ್ನು ತುಂಬಲು ವಿಧಿಸುವ ಸೆಸ್ ಆಗಿದೆ. ಧನ್ಯವಾದಗಳು.